Hello, welcome back to my new vlog. ಯೇ ಮಾಮೂಲಿ ಗೈಸ್, ನಾವು ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ ಇವಾಗ. ನನ್ನ ಹೇರು ಸಾಫ್ಟ್ ಇರೋದು ಕೊತ್ಕೋ, ಅದು ಸ್ಪೆಕ್ಸು ಕೂರ್ತಾನೆ ಇಲ್ಲ, ಹಿಂದೆ ಮುಂದೆ ಹಿಂದೆ ಮುಂದೆ ಆಡ್ತಾ ಇದೆ. ಗೊಂಬೆ ಕ್ಯೂಟಾಗಿ ಕಾಣ್ತಾ ಇದೆ ನೋಡಿ. ಗೊಂಬು ಇಲ್ಲಿ, ಗೊಂಬು ಓಯ್.
ವಾಚ್
ಅವಳಿಗೆ ಏನಾರು ಹೊಸ ಅದು ಈ ಸ್ಪೆಕ್ಸ್ ಮೇಲೆ ಕಣ್ಣು, ಈ ವಾಚು ಐತಿಡಿ ಬಿಚ್ಕೋ ಇಟ್ಕೋ.
ಕೊಡ್ಬೇಕಂತ ಕೊಡು.
ಜುಡಿಯೋಗೆ ಹೋದಾಗ ಹಂಗೆ ಸುಮ್ಮನೆ ತೊಗೊಂಬಂದಿದೆ. Three two ninety nine rupees ಇದು, ಒಂದು ರೂಪಾಯಿ ಕಡಿಮೆ ತ್ರೀ ಹಂಡ್ರೆಡು. ರೆಸಾರ್ಟ್ಗೆ ಹೋಗೋಕ್ಕೆಲ್ಲ ರೆಡಿಯಾಗಿದ್ದೀವಿ. ನಮ್ಮ ದಡಮ್ಮ ಚೂಡಿದಾರ್ ಹಾಕಿದ್ರು ನೋಡಿ. ಎಲ್ಲ ಕೇಳ್ತಾರೆ ಈಗ, ಏನು ಶೋಭಕ ಚೂಡಿದಾರ ಹಾಕೊಂಡು ಮಿಂಚ್ತಾ ಇದೆಯಲ್ಲ ಅಂತ. ನಾನು ಹಾಕೊಳ್ಳಿ ಅಂದರೆ ಅಲ್ಲೆಲ್ಲ ಗೇಮ್ಸ್ ಆಡಬೇಕಲ್ಲ, ಅಡ್ವೆಂಚರ್ ಗೇಮ್ಸ್ ಇರುತ್ತೆ, ಅದಕ್ಕೆ ಚೂಡಿದಾರ್ ಕಂಫರ್ಟಬಲ್. ಅದಕ್ಕೆ ನಾನು ನೆನ್ನೆ ತೋರಿಸಿ ಟಾಪ್ನ ಹಾಕೊಳ್ಳಿಲ್ಲ, because heavy tight ಆಗ್ತಾಯಿದೆ. ಪ್ರಮೋದ್ ಅವರು ಅವಕಾಶ ಕೊಡಲೇ ಇಲ್ಲ, ಅದು ಹಂಗೆ ಹಾಕೋಬೇಕು. ಬಟ್ ಪ್ರಮೋದ್ ಅವರು ಬೇಡ, ಚೆನ್ನಾಗಿ ಕಾಣ್ತಾ ಇಲ್ಲ, ಟೈಟ್ ಇದೆ ಹೆವಿ ಅಂದ್ಬಿಟ್ಟು ರಿಜೆಕ್ಟ್ ಮಾಡಿದ್ರು. ಅದಕ್ಕೆ ನಾನಿವಾಗ ಇದನ್ನು ವೇರ್ ಮಾಡಿದ್ದೀನಿ. ಆ್ಯಂಡ್ ಪ್ರಮೋದ್ ಅವ್ರದ್ದು ನಂದು ಸಿಮಿಲರ್ ಮ್ಯಾಚಿಂಗು, ನಮ್ಮ ಡ್ಯಾಡಿದು ಮ್ಯಾಚಿಂಗು, ನೆಲ್ಲ ಬೇರೆ ಬೇರೆ.
ನಮ್ ಬ್ಲ್ಯಾಕ್ ಮ್ಯಾಚಿಂಗು ಪ್ಯಾಂಟು.
ಹೆಂಗೆ ಕಾಣ್ತಾ ಇದ್ದೀನಿ ಔಟ್ಫಿಟ್ ಅಂತ ರೆಸಾರ್ಟಿಗೆ ರೀಚ್ ಆದಮೇಲೆ ತೋರಿಸ್ತೀನಿ. ಆ್ಯಂಡ್ ಹೇಗಿದೆ ರೆಸಾರ್ಟು, ಹೆಂಗೆ ನೋಡ್ಕೊಂಡ್ರು ನಮ್ಮನ್ನ ಅಂತೆಲ್ಲ ಅಪ್ಡೇಟ್ ಕೊಡ್ತೀನಿ. So let's go. ನಾನು ವಿಕ್ಸ್ ಆಕ್ಷನ್ ಫೈವ್ ಹಂಡ್ರೆಡ್ ನುಂಗ್ಬಿಟ್ಟಿದ್ದೀನಿ, ಹಳೇ ಖಾಲಿ ಟ್ಯಾಬ್ಲೆಟು. ಆ್ಯಂಡ್ ಇನ್ನೊಂದು ಏನಂದರೆ, ತುಂಬ ಜನ ಎನ್ಕ್ವೈರಿ ನೀವು ಯಾವ ಲಿಪ್ಸ್ಟಿಕ್ನ ಯೂಸ್ ಮಾಡ್ತೀರಾ ಅಂತ. ರೆವ್ಲಾನ್ದು ಒಂದು ಲಿಪ್ಸ್ಟಿಕ್ ಅದು ತೌಸಂಡ್ ರುಪೀಸು. ರೆವ್ ರೆವ್ಲಾನಲ್ಲಿ ಯಾವುದದು ಅಂತ ಅದು ಕೋಡ್ ಮರ್ತೋಗಿದೆ ನನಗೆ.
ಶೇಡ್ದು ಕೋಡ್ ಕೇಳ್ತಾ ಇದ್ದಾರೆ ಯಾರು.
ಕೋಡು ಕೇಳ್ತೀರಾ, ಆ ಶೇಡ್ದು ಕೋಡು ನನಗೆ ಮರ್ತೋಗಿದೆ, ಅದ್ರ ಮೇಲೂ ಇಲ್ಲ. ಆ್ಯಂಡ್ ಒಂದಷ್ಟು ಜನಕ್ಕೆ ನಾನು ಬಿಸ್ನೆಸ್ ಅಕೌಂಟಲ್ಲಿ ಫೋಟೋನು ಕಳಿಸಿದ್ದೀನಿ. ಸೊ ರೆವ್ಲಾನ್ಗೆ ಹೋಗಿ ನೀವು ಇಷ್ಟ ಬಂದಿದ್ದು ತೊಗೊಬೋದು ಆ ಬ್ರ್ಯಾಂಡಲ್ಲಿ. ಗೈಸ್, ರೀಚ್ ಆದಮೇಲೆ ಸಿಗ್ತೀನಿ.
ಇದೇ ಡ್ಯಾನ್ಸ್ ಕ್ಲಾಸ್ ಮುಂದೆ.
ನಾನು ಡ್ಯಾನ್ಸ್ ಕ್ಲಾಸ್ ಇಲ್ಲೇ ಬರ್ತಿದ್ದೆ. ಒಳ್ಳೆ ಮಾಸ್ಟರ್ ನಮ್ಮ dance master. Yes guys, finally ರೆಸಾರ್ಟ್ಗೆ ರೀಚ್ ಆದ್ವಿ. ಇದು ಬಂದು ರಾಮನಗರದಲ್ಲಿರೋದು ವೈಲ್ಡ್ ವ್ಯಾಲಿ ರೆಸಾರ್ಟು. ನಾನು ಮಲ್ಕೊಂಡೇ ಬಿಟ್ಟಿದ್ದೆ ಗೈಸ್. ಮಲ್ಕೊಂಡು ಅಡ್ರೆಸ್ ಹೇಳಿದೆ ನಾನು. ಹೇಳಬೇಕು ಅಂದರೆ ಚನ್ನಪಟ್ಟಣ ಅನ್ನಲ್ಲೇ ನಾವು ಟೋಲ್ ಇಳ್ಕೋಬೇಕು. ಸೊ ನಿಯರ್ ರಾಮನಗರ ಬಂದ್ಬಿಟ್ಟಿದ್ವಿ ನಾವು. ಚನ್ನಪಟ್ಟಣದಲ್ಲಿ ಇಳ್ಕೊಂಡು ಹೋದರೆ ಸ್ವಲ್ಪ ಬೇಗ ಹೋಗ್ಬೋದು. ರಾಮನಗರ ಹೋಗಿ ಒಳಗಡೆ ಊರೊಳಗಡೆಯಿಂದ ಕ್ರಾಸ್ ಮಾಡ್ಕೊಂಬರ್ತೀವಿ ಅಂದರೆ ಸ್ವಲ್ಪ ಕಿಲೋಮೀಟರು ಜಾಸ್ತಿ ಆಗುತ್ತೆ. ನೀವು ಹೋಗಬೇಕು ಅಂದರೆ ನೀವು ಚನ್ನಪಟ್ಟಣದಲ್ಲೇ ಇಳ್ಕೊಂಡು ಆಮೇಲೆ ಲೊಕೇಶನ್ ಹಾಕೊಂಡು ಹೋಗ್ಬೋದು. ನಿಜ ಹೇಳಬೇಕು ಅಂದರೆ ತುಂಬ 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 ಚೆನ್ನಾಗಿ ಟ್ರೀಟ್ ಮಾಡಿದ್ರು ಗೈಸ್. ನಮಗೆ ಅಂತ ಅಲ್ಲ, ನಾವೇನು ಇನ್ಫ್ಲೂಯೆನ್ಸರ್ ಅಂದ್ಬಿಟ್ಟು ಏನು ಸ್ಪೆಷಲ್ ಟ್ರೀಟ್ಮೆಂಟ್ ಏನಿಲ್ಲ ನಮಗೆ. ಎಲ್ಲರಿಗೂ ಈಕ್ವಲ್ ಆಗಿ ಎಲ್ಲರಿಗೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಅನ್ಲಿಮಿಟ್ ಊಟ ಇರುತ್ತೆ ಇಲ್ಲಿ. ಸೊ ನಾವು ಮಧ್ಯಾಹ್ನ ನಾನ್ ವೆಜ್ನು ಟ್ರೈ ಮಾಡಿದ್ವಿ, ವೆಜ್ಜು ಟ್ರೈ ಮಾಡಿದ್ವಿ. ಸೊ ಎಲ್ಲ ಸ್ವಲ್ಪ ಸ್ವಲ್ಪ ಟ್ರೈ ಮಾಡಿದ್ವಿ ನಾವು. ತುಂಬ ಚೆನ್ನಾಗಿತ್ತು. ಊಟದ ಬಗ್ಗೆ ಅಂತೂ ಮಾತಾಡೋಂಗೆ ಇಲ್ಲ. ಆ್ಯಂಡ್ ನಾವೇ ಬಡಿಸ್ಕೋಬೋದು ಅಥವಾ ಅವರೇ ಬಡಿಸ್ಕೊಡಿ ಅಂದರೂ ಬಡಿಸ್ಕೊಡ್ತಾರೆ. ಆ ಥರ ಏನೂ ರಿಸ್ಟ್ರಿಕ್ಷನ್ ಇರೋದಿಲ್ಲ. ನೀವು ಎಷ್ಟಾದರೂ ಊಟ ಮಾಡ್ಬೋದು, ಅನ್ಲಿಮಿಟ್ ಇರುತ್ತೆ. ನನಗಂತೂ ಫುಡ್ ವೈಸ್ ಎಲ್ಲ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದಾದಮೇಲೆ ನಾವು ಗೇಮ್ಸ್ ಎಲ್ಲ ಆಡ್ತೀವಿ, ಅದೆಲ್ಲ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಆ್ಯಂಡ್ ಇವತ್ತು ನಾವು ಹೋಗಿದ್ದ ದಿನ ಏನೇನಾಯಿತು ಅನ್ನೋದು ಈ ವ್ಲಾಗಲ್ಲಿ ಇರುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ನಾಳೆದಿರುತ್ತೆ. ಸೊ ನಾವು ಒಂದು ಕಡೆ ಹೋದ್ಮೇಲೆ ಎಲ್ಲ ಕಡೆ ಸುತ್ತಾಡಿಕೊಂಡು ನೋಡಿಕೊಂಡು ಬರಬೇಕು, ಆ ರೀತಿ ನಮಗೆ. ಇನ್ನು ಯಾವಾಗ ಹೋಗ್ತೀವೋ ಏನೋ ಆ ಕಡೆ. ಸೊ ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಗೈಸ್. ಅಲ್ಲೆಲ್ಲ ಆಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಆ್ಯಂಡ್ ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ನಾನು ಹಂಗೆ ವಾಯ್ಸಲ್ಲಿ ಮಾತಾಡೋಣ ಅಂದ್ಕೊಂಡೆ, because ಅವರು ಸಾಂಗ್ ಹಾಕಿದ್ರು. ಹೇಳಬೇಕು ಅಂದರೆ ಕನ್ನಡ ಸಾಂಗ್ ಹಾಕಿದ್ರು, ಅದಕ್ಕೆ ಖುಷಿ ಪಡಬೇಕು. ಯಾವಾಗಲೂ ಕನ್ನಡ ಸಾಂಗೇ ಓಡ್ತಾಯಿತ್ತು, ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ನಾನು ಬೇಗ ಬೇಗ ಊಟ ಮುಗಿಸ್ಬಿಡ್ತಾಯಿದ್ದೆ. ನನಗೇನು ಗೊತ್ತಾ ಗೈಸ್, ಊಟಕ್ಕಿಂತ ನನಗೆ ಅಲ್ಲೇನಾದರೂ ಸ್ವೀಟ್ ಇತ್ತು ಅಂದರೆ ಮುಗೀತು. ಇನ್ನು ಊಟದ ಕತೆ ಸೈಡಲ್ಲೇ, ಇನ್ನು ಸ್ವೀಟ್ ತಿಂತಾನೆ ಕುತ್ಕೊಂಡ್ಬಿಡ್ತೀನಿ. ಇವಾಗ ಅಡ್ವೆಂಚರಸ್ ಗೇಮ್ನ ಆಡೋಣ ಅಂದ್ಬಿಟ್ಟು ಬಂದಿದ್ದೀವಿ. ಹೇಳ್ಕೋಬೇಕು ಟ್ರ್ಯಾಕ್. ಓ, ಇಷ್ಟು ಫಾಸ್ಟಾಗಿ ಹೋದ್ರು. ಅಯ್ಯೋ ಅಪ್ಪ, ಎಷ್ಟು ಫಾಸ್ಟಾಗಿ ಹೋದವ್ರೆ ಗೈಸ್. ನಿಜವಾಗ್ಲೂ ಗಡ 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 ಅಂತ ಇದೆ ಜೀವ. ಬಟ್ ನಮ್ಮ ದೊಡ್ಡಮ್ಮ ನೋಡಿ ಎಷ್ಟು ಚೆನ್ನಾಗಿ ಆಡ್ತವ್ರೆ. ನಾನು ಸ್ಟ್ರಕ್ ಆಗ್ಬಿಡ್ತೀನಿ, ಹೋಗೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಾ ಇಲ್ಲ. ಬಟ್ ಇವರೆಲ್ಲ ಹೋದ್ರು. ನಾನು ಜಸ್ಟ್ ಇಲ್ಲಿ ಒಂದೇ ಆಡಿರೋದು, ನಂಗೆ ನಿಜವಾಗ್ಲೂ ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ.
ಏನು ಇಲ್ಲಿ
ಹಾ, ವಿತೌಟ್ ಚಪ್ಪಲಿ ಬಿಡಲ್ಲ. ಎಲ್ಲಿ ಬಿಟ್ರಿ? ಮೋತಿ ಅಚ್ಚು ಅಲ್ಲಿ ಪಪ್ಪ.
ಬಗ್ಬೇಡ ಕಣೆ. ಹಾ
ನಾನು ಪ್ರಮೋದ್ ಅವ್ರಿಗೆ ಹೇಳ್ತಾ ಇದ್ದೆ, ಬೇಗ ಬೇಗ ಹೋಗಿ ಏನು ಭಯ ಆಗಲ್ಲ ಅಂದ್ಕೊಂಡು. ಅದು ಆಡುವಾಗಲೇ ಅದು ಆಡೋರಿಗೆ ಗೊತ್ತಿರುತ್ತೆ ಅದೆಷ್ಟು ಭಯ ಅಂತ. ನಾನಂತೂ ನೋಡೋಕೆ ಅದು ಈಸಿ ಅಂದ್ಕೊಂಡೆ, ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಕಾಲು ಕೈಯೆಲ್ಲ ನಡುಗ್ತಾ ಇತ್ತು ನನಗೆ. ಅಲ್ಲಿಂದ ಟಾರ್ಗೆಟ್ ಪಾಯಿಂಟಿಗೆ ಬಂದ್ವಿ. ಮತ್ತು ಇನ್ನೊಂದು ಟಾರ್ಗೆಟ್ ಶೂಟ್ ಇತ್ತು, ಅದು ಚೆನ್ನಾಗಿತ್ತು, ಆಡಿದ್ವಿ ನಾವು. ಸೊ ಅನ್ಲಿಮಿಟ್ ಇರುತ್ತೆ ಗೈಸ್, ನೀವು ಆರಾಮಾಗೆ ಬರ್ಬೋದು. ನಾನು ರೆಸಾರ್ಟ್ಗೆ ಅಂತ ಬಂದಿರೋದು ನಾನು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ನಾನೇನು ಜಾಸ್ತಿ ಹೋಗಿರಲಿಲ್ಲ. ಸೊ ಇದು ಲಾಸ್ಟ್ ವೀಕ್ ಹೋಗಿದ್ದು, ತುಂಬ ಲೇಟಾಗಿ ವಿಡಿಯೋ ಪೋಸ್ಟ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಸೊ ನಾವು ಈ ವೀಕ್ ಬಂದು ನಾವು ಚಿಕ್ಕಮಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಸೊ ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ನಿಮಗೆ. ಎಲ್ಲಿ ಹೋಗ್ತಿದ್ವಿ? ಎಸ್, ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡಿದ್ವಿ. ನಮ್ಮ ಮಮ್ಮಿ ದೊಡ್ಡಮ್ಮ ಅದರಲ್ಲೇ ಇಳಿತಾರೆ. ಜಾಸ್ತಿ ಜನ ಅವ್ರೆ ಅಂತ ಹೇಳ್ತಾರೆ, ಬಟ್ ಆದರೂ ಹೋಗ್ತಾ ಇದ್ದೀವಿ. ಬನ್ನಿ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡೋಣ. ಕೋಲ್ಡ್ ಆಗಿದ್ರು ಪರವಾಗಿಲ್ಲ, ಆಟ ಆಡೋಣ. ವ್ಯೂ ರೂಮು ಎಲ್ಲ ಆಮೇಲೆ ತೋರಿಸ್ತೀನಿ. ಟೂ ರೂಮ್ಸ್ ಕೊಟ್ಟಿರೋದು, ಮೇಲ್ಗಡೆ ಒಂದು ಕೆಳಗಡೆ ಒಂದು. ಆ್ಯಂಡ್ ಅಲ್ಲೊಂದು ವ್ಯೂ ಇದೆ, ಸೂಪರಾಗಿದೆ, ತೋರಿಸ್ತೀನಿ ನೋಡಿ. ನಾವು ರೂಮಲ್ಲಿ ನಿಂತ್ಕೊಂಡು ಇದೇನು ಇದೇನು ತುಂಬ ಚೆನ್ನಾಗಿದೆಯಲ್ಲ, ಅಲ್ಲಿ ಯಾವುದೋ ಟೆಂಪಲ್ ಇದೆಯಲ್ಲ, ಜನಗಳು ವಿತೌಟ್ ಗ್ರಿಪ್ ಇಲ್ದಂಗೆ ಹೆಂಗೆ ಹೋಗ್ತಿದ್ದಾರೆ ಅಂದ್ಕೊಂಡು ತುಂಬಾ ಕ್ವೆಶನ್ ಮಾರ್ಕ್ ಇತ್ತು ನಮಗೆ. ಆಮೇಲೆ ನಾಳೆ ಇದನ್ನೆಲ್ಲ ಮುಗಿಸ್ಕೊಂಡು, ರೆಸಾರ್ಟೆಲ್ಲ ಮುಗಿಸ್ಕೊಂಡು ನಾಳೆ ಹೋಗೋಣ ಟೆಂಪಲ್ಗೆ ಅಂದ್ಬಿಟ್ಟು ನಾವು ದೊಡ್ಡಮ್ಮವರೆಲ್ಲ ಅಂದ್ಕೊಂಡ್ವಿ. ಕೊನೆಗೆ ಹೋದ್ವಿ ಗೈಸ್. ನಿಜವಾಗ್ಲೂ ಹತ್ತಕ್ಕೆ ಎಷ್ಟು ಭಯ ಇತ್ತು ಅಂದರೆ ಟೆಂಪಲ್ನ, ಸಿಕ್ಕಾಪಟ್ಟೆ ಭಯ ಇತ್ತು. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗ್ ಹಾಕ್ತೀನಲ್ಲ, ಅದ್ರಲ್ಲಿ ಹಾಕ್ಬಿಡ್ತೀನಿ. Because ಇವತ್ತು ಈ ವಿಡಿಯೋ ಬಂದರೆ ನಾಳೆ ಆ ವಿಡಿಯೋ ಹಂಡ್ರೆಡ್ ಪರ್ಸೆಂಟ್ ಬಿಟ್ಬಿಡ್ತೀನಿ. Because ನಾವು ಚಿಕ್ಕಮಂಗ್ಳೂರ್ಗೆ ಹೋಗ್ತಾ ಇರೋ ಕಾರಣ ಬೇಗ ಬಿಡಲೇಬೇಕು ವ್ಲಾಗ್ಸ್ನ ನಾನು. ಆ್ಯಂಡ್ ತುಂಬ ರಶ್ ಇತ್ತು ಸ್ವಿಮ್ಮಿಂಗ್ ಪೂಲು. ಸೊ ನಮಗೂ ಟೈಮ್ ಆಗಿತ್ತು, ಫೋರ್ ಟು ಫೈವ್ ಬಂದು ಮ್ಯೂಸಿಕ್ ಡ್ಯಾನ್ಸ್ ಇತ್ತು. ಹೋಗಿದ್ವಿ, ಡ್ಯಾನ್ಸ್ ಆಡ್ತಾಯಿದ್ವಿ. ಅಷ್ಟರಲ್ಲಿ ಏನು ಮಾಡಿದ್ರು, ಈ ಸ್ವಿಮ್ಮಿಂಗ್ ಪೂಲಲ್ಲಿ ಎಷ್ಟು ಜನ ಇದ್ದರು, ನಾನು ಅಲ್ಲಿ ಆಡ್ತಿದ್ನಲ್ಲ, ಪಟ್ ಅಂತೆಲ್ಲ ಬಂದು ಜಾಯಿನ್ ಆದರು. ಅವ್ರು ಜಾಯಿನ್ ಆಗಿದ್ದೆ ತಡ ಗೊತ್ತಾಯಿತು ನಮಗೆ ಸ್ವಿಮ್ಮಿಂಗ್ ಪೂಲ್ ಕಂಪ್ಲೀಟ್ಲಿ ಖಾಲಿ ಇರುತ್ತೆ ಅಂದ್ಬಿಟ್ಟು ನಾವು ಪಟ್ ಅನ್ನೋ ಒಂದು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ತಾಯಿದ್ವಿ. ತುಂಬ ಜನ ಇದ್ದಾಗ ಏನೋ ಒಂಥರ ನಮಗೂ ಮುಜುಗರ, ಬಾಯ್ಸ್ ತುಂಬ ಜನ ಇದ್ದರು, ಅದಕ್ಕೆ ಹೋಗಿರಲಿಲ್ಲ. ಕೆಳಗಡೆ ರೂಮ್ ಬಂದು ಮಮ್ಮಿಯವ್ರದ್ದು, ಮೇಲ್ಗಡೆ ರೂಮು ಬಂದು ನಮ್ಮದು ಪ್ರಮೋದ್ ಅವ್ರದ್ದು, ಪ್ರಮೋದ್ ಮತ್ತು ನಂದು. ನಾವು ಮೇಲ್ಗಡೆನೇ ಬೇಕು ಅಂತ ತೊಗೊಂಡಿದ್ವಿ, because view ಚೆನ್ನಾಗಿತ್ತು ಅದಕ್ಕೋಸ್ಕರ. ಅಪ್ಪು ಮೇಲ್ಗಡೆ ಏನೋ ಡಿಫ್ರೆಂಟಾಗಿದೆ ಅಂದ್ಕೊಂಡು ನಾನು ಇಲ್ಲೇ ಬರ್ತೀನಿ ಬರ್ತೀನಿ ಅಂದ್ಕೊಂಡು ಬರ್ತಾ ಇದ್ದಾನೆ. ಚಿಕ್ಕಮಂಗ್ಳೂರಲ್ಲಿ ನಾನು ನಿಮ್ಮ ರೂಮಲ್ಲಿ ಇರ್ತೀನಿ ಅಂದಿದ್ದೀನಿ, because Chikkamagaluru room ತುಂಬ ಡಿಫ್ರೆಂಟ್ ಆಗಿದೆ ಅದು.
ವ್ಲಾಗ್ ಬರುತ್ತಲ್ಲ, ಆವಾಗ ಗೊತ್ತಾಗುತ್ತೆ ನಮಗೆ ನಿಮಗೆ. ಆ್ಯಂಡ್ ರೂಮೆಲ್ಲ ಹೈಜಿನಿಕ್ ಆಗಿತ್ತು. ರೂಮ್ಸ್ ಬಗ್ಗೆ ಮಾತಾಡೋಂಗಿಲ್ಲ. ಎ ಸಿ ಇದೆ, ಫ್ಯಾನ್ ಇದೆ, ಆರಾಮಾಗಿ ಯೂಟಿಲೈಸ್ ಮಾಡ್ಕೋಬೋದು ನೀವು. ಆ್ಯಂಡ್ ಕೆಟಲೆಲ್ಲ ಇಟ್ಟಿರ್ತಾರೆ ವಾಟರ್ಗೆ, ಮತ್ತು ಬಿಸ್ಲೆರಿ ವಾಟರ್ ಕೂಡ ಪ್ರೊವೈಡ್ ಮಾಡಿರ್ತಾರೆ. ಹೊರಗಡೆ ಬಂದು ಇಲ್ಲಿ ಬಾಲ್ಕನಿಲಿ ಎರಡು ಚೇರ್ ಹಾಕಿರ್ತಾರೆ. ನೀವು ಚೇರಲ್ಲಿ ಕೂತ್ಕೊಂಡು ಆರಾಮಾಗಿ ವ್ಯೂನ ಎಂಜಾಯ್ ಮಾಡ್ಬೋದು. ನನಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಗೈಸ್. ಮತ್ತೊಮ್ಮೆ ಹೋಗಬೇಕು, ಮತ್ತೊಮ್ಮೆ ಹೋಗಬೇಕು ಈ ರೆಸಾರ್ಟ್ಗೆ ಅನ್ನಿಸ್ತು. ಅಷ್ಟು ಇಷ್ಟ ಆಯಿತು ನನಗೆ. ಸೊ ನಾವು ಮಲ್ಕೊಂಬಿಟ್ಟಿದ್ವಿ ಗೈಸ್. ನೀವು ಫ್ರೆಶ್ ಅಪ್ ಆಗಿ ಮಲ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ, ಆಮೇಲೆ ಫ್ರೆಶ್ ಅಪ್ ಆಗಿ ನಾವೀಗ ಟೀ ಕುಡಿಯೋಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಟೀ ಕುಡಿದು ಮತ್ತು ಸ್ನ್ಯಾಕ್ಸು ಇರುತ್ತೆ ಟೀಗೆ. ಪಾನಿಪುರಿ ಇತ್ತು, ಗೋಲಿ ಬಾಜಿ ಇತ್ತು, ಟೀ ಕಾಫಿ ಎಲ್ಲ ಅನ್ಲಿಮಿಟೆಡ್ ಇರುತ್ತೆ ನಿಮಗೆ. ಸೊ ನಾನು ಪಾನಿಪುರಿ ಒಂದು ಪ್ಲೇಟ್, ಗೋಲಿ ಬಾಜಿ ಒಂದು ಒಂದು ಲೋಟ ಅಲ್ಲ, ಎರಡು ಲೋಟ ಕಾಫಿನೂ ಕುಡಿದೆ. Because ನಾನು ನೀರಲ್ಲೆಲ್ಲ ಆಟ ಆಡ್ಬಿಟ್ಟಿದ್ನಲ್ಲ, ಒಂಥರ ದುಸಮಸ ದುಸಮಸ ಅಂತ ಇದೆ, ಅದಕ್ಕೋಸ್ಕರ. ಆ್ಯಂಡ್ ಇಲ್ಲಿ ಜಿಪ್ ಲೈನು, ಸೈಕ್ಲಿಂಗ್ ಎಲ್ಲ ಇದೆ. ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. Because ನಾವು ಇವತ್ತು ಆಟ ಆಡೋಕ್ಕೆ ಟೈಮ್ ಸಾಕಾಗಲಿಲ್ಲ, ಅದಕ್ಕೆ ನಾಳೆ ಆಟ ಆಡೋಣ ಅಂದ್ಕೊಂಡು, ರೆಸ್ಟ್ ಮಾಡೋಣ, ನಿದ್ದೆ ಮಾಡೋಣ ಅಂದ್ಕೊಂಡು ಸ್ವಲ್ಪ ಹೊತ್ತಿಲ್ಲಿ ಆಟ ಆಡಿಕೊಂಡು ಹೋಗಿ ಫುಲ್ ನಿದ್ದೆ ಮಾಡಿದ್ವಿ ನಾವು. ಬಂದು ಅವರು ಬೋನ್ ಫೈರ್ಗೆ ಏಳಿಸಿದ್ದೇನೆ ಗೈಸ್. ಅಲ್ಲಿವರೆಗೂ ನಮಗೆ ಎಚ್ಚರನೇ ಇಲ್ಲ. ಅವರೇ ಬಂದು ಏಳಿಸ್ತಾ ಏಳಿಸ್ತಾರೆ ನಮಗೆ. ಓ, ಏನು ಬಂದಿಲ್ವಲ್ಲ ಬಿಡು ಅಂದ್ಕೊಂಡು ಅವ್ರೇನು ಸುಮ್ಮನಾಗಲ್ಲ, ಬನ್ನಿ ಬೋನ್ ಫೈರ್ ಹಾಕಿದ್ದೀವಿ ಅಂದ್ಬಿಟ್ಟು ಕರೀತಾರೆ. ಮತ್ತು ಮ್ಯೂಸಿಕ್ ಇರುತ್ತೆ, ನೀವು ಆರಾಮಾಗೆ ಚಳಿಗೂ ಹತ್ಕೊಂಡು ಆ ಬೋನ್ ಫೈಯರಲ್ಲಿ ಸುತ್ತ ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ರೆ ಸಕ್ಕತ್ತಾಗಿರುತ್ತೆ ಮಾತ್ರ. ಫೈರ್ ಕ್ಯಾಂಪು ಅಂತಾರೆ, ಬೋನ್ ಫೈರು ಅಂತಾರೆ. ಅಪ್ಪು ಬಂದ್ಬಿಟ್ಟು ಫೈರ್ ಕ್ಯಾಂಪನ್ನು ಅಂತ ಹೇಳ್ಕೊಡ್ತಾವನೆ. ಈ ಚಿಕ್ಕ ಮಕ್ಳು ಆಟ ಆಡೋಕ್ಕೂ ಗೇಮ್ಸ್ ಎಲ್ಲ ಇತ್ತು. ತುಂಬ ಎಂಜಾಯ್ ಮಾಡಿದ್ವಿ ಗೈಸ್. ಈ ಸ್ಟ್ರೆಸ್ಸಲ್ಲಿ ನಮಗೆ ಫುಲ್ಲು ವರ್ಕ್ ಲೋಡು ಪ್ರಮೋದ್ ಅವ್ರಿಗೆ, ನನಗೆ. ಒಂದು ಎರಡು ದಿನ ಈ ಥರ ಪೀಸ್ಫುಲ್ಲಾಗಿ ಹೊರ್ಗಡೆ ಹೋಗ್ಬಿಟ್ರೆ ನೆಮ್ಮದಿಯಾಗಿರ್ಬೋದು ಗೈಸ್. ಇದ್ದರೆ ನೆಮ್ಮದಿಯಾಗಿರ್ಬೇಕು ಅಂದ್ಕೊಂಡು ತುಂಬ ದಿನವೇ ಆಯಿತು ನಾವು ಔಟಿಂಗ್ ಹೋಗಿ. I think ನಾವು ಬ್ಯಾಂಗ್ಳೂರಲ್ಲಿದ್ದಾಗಲೇ ಅನಿಸುತ್ತೆ ಔಟ್ಸೈಡ್ ಈ ಥರ ಒಂದು ಟ್ರಿಪ್ ಹಾಕಿದ್ದು. ಅದಾದಮೇಲೆ ನಾವು ಹಾಕೇ ಇಲ್ಲ. ಊಟ ಮಾಡಿಕೊಂಡು ನಾವು ಮಲ್ಕೊಂಡು ಇನ್ನು ಬೆಳಗ್ಗೆ ಎಂಟು ಗಂಟೆಗೆ ಎದ್ದೇಳೋದು ಗೈಸ್. ಇವತ್ತಿನ ವೀಡಿಯೋ ಇದಾಗಿತ್ತು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. ನೀವು ವಿಸಿಟ್ ಮಾಡಿ ವೈಲ್ಡ್ ವ್ಯಾಲಿ ರೆಸಾರ್ಟ್ನ. Thank you.